ಇವತ್ತು ಒಳ್ಳೆ ಬರವಾಗೈತೆ, ನಡಿ ಗೊಬ್ಬರನ ಹಾಕಿ ಬರೋಣ ಹೊಲಕ್ಕೆ ಹೋಗಿತ್ತಗೆ, ಅದೊಂದು ಕೆಲಸ ಮುಗಿತತಿ.
ಅಯ್ಯೋ, ನನ್ ಒಬ್ಳ ಕೈಲಿ ಎಲ್ಲಾದಿತ್ತು ಮರೆಯ. ಇನ್ನೊಂದ್ ನಾಲ್ಕು ಜನ ಯಾರು ಕೂಲಿ ಕರ್ಕೊಂಡ್ ಬಿಡು.
ಸರಿ, ಹಂಗಾರೆ ಹೋಗ್ ಮತ್ತೆ, ನಾಲ್ಕು ಜನ ಕೂಲಿಯರಿಗೆ ಹೇಳಿ ಬರೋಗು, ಯಾರು ಬರ್ತಾರ ಅವ್ರನ್ನ ಕರ್ಕೊಂಡು ಹೋಗೋಣಂತೆ.
ಸರಿ ತಡಿಯಪ್ಪ, ಹೋಗ್ ಬರ್ತೀನಿ ಊರೊಳಗೆ. ಯಾರು ಬರ್ತಾರ ನೋಡೋಣ, ಕೇಳ್ತೀನಿ.
ಹ್ಞೂ, ಗಡಗಡ ಹೋಗ್ ಮತ್ತೆ. ಯಾರೋ ನಾಲ್ಕು ಜನ ಬಂದ್ರತೆಗೆ ಗಡಗಡ ಕೆಲ್ಸ ಆಕತಿ. ನಾವಿಬ್ಬರೇ ಆದ್ರೆ ಗಾಡ ಆಗಲ್ಲ ಬದುಕು.
ಹ್ಞೂ, ಹೋಗ್ ಬರ್ತೀನಿ ತಾ. ಅಲ್ಲ, ಮುದ್ದೆ ಮಾಡಿ ಇಟ್ಟಿದೀನಿ, ಇಟ್ಕೊಂಡು ಉಣ್ಬಿಡು ಹಂಗೆ. ಮತ್ ನಾ ಬಂದು ಇಡೋವಷ್ಟೊತ್ತಿಗೆ ಲೇಟ್ ಆಕತ್ತೆ.
ಹ್ಞೂ, ಸರಿ ಸರಿ, ನಾನು ಇಟ್ಕೊಂಡು ಉಣ್ತೀನಿ, ನೀನು ಹೋಗ್ ಗಾಡ. ಈ ಮಳೆ ಬರೋ ಅಷ್ಟೊತ್ತಿಗೆ ಗಡಗಡ ಗೊಬ್ಬರ ಹಾಕೋ ಕೆಲಸ ಮುಗಿಸಿದ್ರೆ ಸಾಕತ್ತೆ.
ರಂಗಮ್ಮ, ಏ ರಂಗಮ್ಮ. ಓ, ಯಾರದು? ಏ, ನಾನು ಕಣೆ ರುದ್ರಕ್ಕ. ಓ, ರುದ್ರಕ್ಕನ, ಬಂದಿರಕ್ಕ. ಯಾಕಕ್ಕ ಹಿಂಗ ಅಪರೂಪಕ್ಕೆ ಬಂದೆ? ಬಂದ್ ತಡಿ ಒಂಚೂರು. ಒಲೆ ಮೇಲೆ ಸಾರು ಒಗ್ಗರಣೆಗೆ ಹಾಕ್ತಿದ್ದೆ, ಹಾಕಿಟ್ಟು ಬರ್ತೀನಿ ತಡಿ. ಏ, ಸ್ವಲ್ಪ ಗಡಗಡ ಬಾರೆ, ಆಮೇಲೆ ಹಾಕೊಳ್ಳುವಂತೆ, ಅರ್ಜೆಂಟ್ ಐತೆ. ಓ ರುದ್ರಕ್ಕ, ಯಾಕೆ ಹಿಂಗ ಅಪರೂಪಕ್ಕೆ ಬಂದೆ? ಬಾ ಕೂತ್ಕೋ ಬಾ. ಏನ್ ವಿಷಯ ಹಿಂಗೆ ಅರ್ಜೆಂಟ್ ಅಂದೆ? ಏ, ಏನಿಲ್ಲ ಕಣೆ, ಹೊಲಕ್ಕೆ ಗೊಬ್ಬರ ಹಾಕೋಣ ಅಂತಿದ್ವಿ ಇವತ್ತು. ಇಬ್ರು ಕೈಲೇ ಆಗಲ್ಲ, ನಮ್ಮ ಅಯ್ಯಪ್ಪನ ಕೈಲಿ ನನ್ನ ಕೈಲಿ ಆಗಲ್ಲ. ಅದಕ್ಕೆ ಒಂದ್ ನಾಲ್ಕು ಜನ ಕೂಲಿಯರ್ನಾರ ಕರ್ಕೊಂಬ ಅಂತ ಹೇಳ್ತು, ಅದಕ್ಕೆ ಬಂದೆ. ಗೊಬ್ಬರ ಹಾಕಕ್ ಬರ್ತಿ ಇವತ್ತು? ಏ, ಗೊಬ್ಬರ ಹಾಕಕ್ಕ? ಏ, ಇವತ್ತು ಸಿಟಿ ಕಡೆ ಸ್ವಲ್ಪ ಕೆಲ್ಸ ಇತ್ ಕಣಕ್ಕ, ಹೋಗ್ ಬರೋಣ ಅಂತಿದ್ದೆ. ಏನಂತ ಅರ್ಜೆಂಟ್ ಕೆಲ್ಸನೇ? ಏ, ನಮ್ ಸಂಬಂಧಿಕರದು ಒಂದ್ ಮದ್ವೆ ಇತ್ತು. ಅವರಿಗೆ ಬಟ್ಟೆ ತರಬೇಕಾಗಿತ್ತು, ಅದಕ್ಕೆ ಇವತ್ತು ಹೋಗ್ ಬರೋಣ ಸಿಟಿ ಕಡೆ ಅಂತ ಅನ್ಕೊಂಡಿದ್ದೆ. ಏ, ನಾಳೆ ಹೋಗಂತ ಬಾರೆ. ಇವತ್ತು ಸ್ವಲ್ಪ ಬರವಾಗಿತ್ತೆ, ಇವತ್ತು ಹಾಕಿ ಮುಗಿಸ್ಬಿಡೋಣ ಅಂತ ಅದೀವಿ. ಅದಕ್ಕೆ ಇವತ್ತು ಒಂದಿನ ಬಾ, ನಾಳೆ ಹೋಗಂತಿ. ಅಲ್ಲಕ್ಕ, ಇವತ್ತೇ ಬರ್ತೀನಿ ಅಂತ ಹೇಳ್ಬಿಟ್ಟಿನಿ ಫೋನ್ ಮಾಡಿ. ನಮ್ಮ ಅಕ್ಕನೂ ಬರ್ತೀನಿ ಅಂತ ಹೇಳಿದ್ಲು. ಏ, ಫೋನ್ ಮಾಡಿ ನಾಳೆ ಬರ್ತೀನಿ ಅಂತ ಹೇಳಿ. ಇವತ್ತು ಒಳ್ಳೆ ಬರವಾಗಿತ್ತು ಕಣೆ, ಹಾಕಿ ಕೆಲಸ ಮುಗಿಸಿದ್ರೆ ಗೊಬ್ಬರ ಹಾಕೋ ಕೆಲಸ ಮುಗ್ದೋಕತ್ತೆ. ನಾಳೆ ಹೋಗಂತ ಬಾ, ಏನು ಆಗಲ್ಲ. ಹ್ಮ್ ಸರಿ ತಗೊಳಕ್ಕ, ಬರ್ತೀನಿ. ಮತ್ತೆ ಇಷ್ಟೊಂದು ಕರಿತಾ ಇದೀಯಾ? ಬರ್ತೀನಿ ತಗೋ, ಹೋಗಿ ಬರ್ತೀನಿ. ಮತ್ ಬರ್ತೀನಿ ಅಂತ ಹೇಳಿ ಮತ್ತೆ ಮತ್ ಸಿಟಿ ಗಿಟಿ ಹೋಗ್ಬಿಟ್ಟಿಯಾ? ಮತ್ ನಾನು ಹೋಗಕ್ಕಾರ ಇತ್ಲಾಗ ಬರ್ತೀನಿ. ಕೂಕೆಂತ. ಆಮೇಲೆ ಬರ್ಬೇಕು ನೋಡು. ಅಷ್ಟೊತ್ತಿ ಗಡಗಡ ಉಂಡು ಗಿಂಡು ರೆಡಿ ಆಗಿರು, ಬರ್ತೀನಿ. ಮತ್ತೆ ಹತ್ತಿಂದ ಒಂದು ರೌಂಡ್ ಹಾಕ್ಕೊಂಡು ಇನ್ನೊಂದಿಬ್ರಿಗೆ ಹೇಳಿ ಬರ್ತೀನಿ. ಏ, ಹೇಳಿದೀನಿ ಅಂದ್ಮೇಲೆ ಬರ್ತೀನಿ ಹೋಗಕ್ಕ. ಅದೆಂಗೆ ಹೇಳಿದ್ಮೇಲೆ ಮತ್ತೆ ತಪ್ಪಿಸ್ಕೊಂಡು ಸಿಟಿಗೆ ಹೋಗಕ್ಕತ್ ಹೇಳು? ನಾನು ಹಂಗೆಲ್ಲ ಮಾಡಲ್ಲ, ಬರ್ತೀನಿ ಹೋಗು. ಹ್ಞೂ ಹ್ಞೂ ಸಾರೆಲ್ಲ ಒಗ್ಗರಣೆ ಹಾಕಿದೀನಿ, ಇನ್ನೇನು ಮುದ್ದೆ ಹಿಟ್ಟು ಹಾಕಿದೀನಿ, ಮುದ್ದೆ ಕುಡಿಸ್ಬಿಟ್ಟು ಉಂಡು ಬರ್ತೀನಿ ಹೋಗು. ಹ್ಞೂ, ಸರಿ ಸರಿ ತಾ, ಇನ್ನೊಂದಿಬ್ರಿಗೆ ಹೇಳ್ತೀನಿ, ಬಂದ್ಬಿಡು ಮತ್ತೆ. ಹ್ಞೂ ಕಣಕ್ಕ, ಹೋಗು.
ಅಕ್ಕಗ್ ಬೇರೆ ಇವತ್ತು ಸಿಟಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದೆ. ಆಕೆ ಏನು ಅನ್ಕೊಂತಾಳೆ ಏನೋ, ಫೋನ್ ಮಾಡಿ ಹೇಳೋಣ, ಇವತ್ತು ಬರೋಕ್ಕಾಗಲ್ಲ, ನಾಳೆ ಬರ್ತೀನಿ ಅಂತಂದು.
ಹಾಳ ಸೀರೆ ಕಲೆ ಎಷ್ಟು ಹೋಗಿದ್ರು ಹೋಗಂಗೇ ಇಲ್ಲ. ಈ ಅಡಿಕೆ ಸುಲಿಯಕ್ಕೆ ಹೋಗ್ಬಿಟ್ಟು ಅಡಿಕೆ ಕಲೆ ಹತ್ಬಿಟ್ಟತೆ. ಎಷ್ಟು ಉಜ್ತಾ ಇದ್ದೀನಿ, ಈ ಕಲೆನೇ ಹೋಗ್ಬೋದು. ನನಗಂತೂ ಈ ಸೀರೆ ಉಜ್ಜಿ ಉಜ್ಜಿ ಸಾಕಾಗೋಗ್ಬಿಡ್ತು ಗೊತ್ತಾಗಿ. ಇದನ್ನ ಉಜ್ಜೋದು ಬೇಡ, ಉಟ್ಕೊಳ್ಳೋದು ಬೇಡ, ಉಜ್ಜೋದು ಬೇಡ, ಎಲ್ಲರ ತೆಗಿ ಬಿಸಾಕ್ಬಿಡ, ಸಿಟ್ಟು ಬಂದ್ಬಿಡ್ತತಿ ಸೀರೆ ನೋಡ್ಬಿಟ್ರೆ.
ಯಾಕೆ ನೀಲಮ್ಮ, ಬೆಳ್ ಬೆಳಗ್ಗೆನೆ ಬಡ ಬಡ ಅಂತಿದೀಯಾ?
ಓ ರುದ್ರಕ್ಕ, ನೀನಾ? ಏನಿಲ್ಲ ಕಣಕ್ಕ, ಈ ಸೀರೆ ಅಡಿಕೆ ಸುಲಿಯಕ್ಕೆ ಹೋಗಿದ್ನ, ಅಡಿಕೆ ಕಲೆ ಆಗ್ಬಿಟ್ಟು ಎಷ್ಟು ಉಜ್ಜಿದ್ರು ಹೋಗ್ವಲ್ದು. ತಿಕ್ಕಿ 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 ಸಾಕಾಗಿ ಹೋಗ್ಬಿಡ್ತಾವ. ಅದನ್ನೇ ಅಂತಿದ್ದೆ, ಬೈಕೆ ಅಂತ ಇದ್ದೆ, ಈ ಸೀರೆ ಉಟ್ಕೊಳ್ಳೋದು ಬೇಡ, ಇದನ್ನ ಒಗೆಯೋದು ಬೇಡ ಅಂತಂದು. ಸರಿ, ನಂದು ಹಂಗಿರ್ಲಿ, ನೀನೇನು ಈ ಕಡೆ ಬಂದಿದೀಯ ಬೆಳಗ್ಗೆನೆ?
ಏ, ಇವತ್ತೊಂಚೂರು ಹೊಲ್ದಾಗೆ ಗೊಬ್ಬರ ಹಾಕದಿತ್ತು ಕಣೆ, ಹೊಲಕ್ಕೆ ಹಾಕಿ ಮುಗ್ಸೋಣ ಅಂತ ಮಾಡಿದ್ವಿ. ನಮ್ಮ ಅಯ್ಯಪ್ಪಗೂ ನನಗೂ ಇಬ್ರಿಗೆ ಆಗಲ್ಲ ಕಣೆ. ಅದಕ್ಕೆ ನಾಲ್ಕು ಜನ ಕೂಲರಿಗೆ ಯಾರಿಗಾರ ಹೇಳ್ಬಾ ಅಂತು ಅದಕ್ಕೆ ಬಂದೆ. ರಂಗಮ್ಮಗೆ ಹೇಳಿದೀನಿ, ಬರ್ತೀನಿ ಅಂತ ಹೇಳಿದಾಳೆ. ನೀನು ಒಂಚೂರು ಇವತ್ತೊಂದಿನ ಬಾರೆ.
ಏ, ಗೊಬ್ಬರ ಹಾಕಕ್ಕ ಬರ್ತಿದ್ದೆ. ಎರಡು ಹೊಸ ಅದ ಕಣಕ್ಕ ಹಾಲು ಕರೆವು, ತೋರ್ ಮನೆಯಿಂದ ನಮ್ಮ ಅವ್ವ ಹೊಡ್ದು ಕಳ್ಸೈತಿ ಮಗಳಿಗೆ. ಈಗ ಅವುಗಳ್ನ ಮೇಯ್ಸೋದು ಆಡ್ಸೋದೇ ಕೆಲಸ ಆಗ್ಬಿಟ್ಟತಿ. ಯಾವ ಕೂಲಿಗೂ ಹೋಗ್ತಾನೆ ಇಲ್ಲ ನಾನು, ಬರೀ ಅವುಗಳದೇ ಚಾಕ್ರಿ ಹಿಡಿತೈತಿ ನಂದು. ಅವುಗಳು ಕರಿ ಹಸ ಬೇರೆನಾ, ಹೊಟ್ಟೆ ತುಂಬ ಮೇವಾದರೆ ಹಾಲು ಕೊಡ್ತಾವೆ, ಇಲ್ಲ ಅಂದ್ರೆ ಕೊಡಲ್ಲ. ಅದೊಂದು ದೊಡ್ಡ ಕೆಲಸ ಆಗ್ಬಿಟ್ಟತಿ. ಈಗ ಡೈರಿಗೆ ಬೇರೆ ಹಾಲು ಹಾಕ್ತಾಯಿದ್ದೀನ. ಅದಕ್ಕೆ ಅವ್ನು ಇವತ್ತು ಹೊಟ್ಟೆ ತುಂಬ ಮೇಯಿಸಿದ್ರೆ ಸಾಯಂಕಾಲ ಹಾಲು ಕರ್ದು ಡೈರಿಗೆ ಹಾಕಕ್ಕೆ ಬರ್ತೈತಿ, ಇಲ್ಲ ಅಂದರೆ ಆಗಲ್ಲ. ಏನು ಮಾಡೋಣ ಹೇಳೀಗ?
ಯಾಕೆ, ನಿಮ್ಮ ಯಪ್ಪಿಲ್ಲ? ಹೊಡ್ಕೊಂಡು ಹೋಗದ್ ಬಿಡು.
ಏ, ಆ ಯಪ್ಪಿಲ್ ಕಣಕ್ಕ, 4 ದಿವಸ ಆತು ಊರಿಗೆ ಹೋಗೈತಿ. ಇನ್ನೂ ಬಂದಿಲ್ಲ. ಅದಕ್ಕೆ ಈಗ ನಂದೇ ಎಲ್ಲ ಕೆಲಸ.
ಏ, ಒಂದ್ ಕೆಲಸ ಮಾಡು, ಹಸುಗಳ್ನ ಹಿಡ್ಕೊಂಡ್ ಬಂದ್ಬಿಡು. ನಮ್ಮ ಹೊಲದ ಪಕ್ಕ ಅಲ್ಲೇ ಹಸುರು ಚೆನ್ನಾಗೈತೆ, ಬದ್ನೆಗೆ ಬಿಡಂತೆ, ಚೆನ್ನಾಗಿ ಮೇಯ್ತವೆ, ಹೊಟ್ಟೆನೂ ತುಂಬ್ತವೆ. ನೀನು ಗೊಬ್ಬರ ಹಾಕೋ ಕೂಲಿ ಕೆಲಸನೂ ಆದಂಗೆ ಆಕತೆ, ಹಸುಗಳು ಚೆನ್ನಾಗಿ ಮೇಯ್ತವೆ.
ಅಲ್ಲಂಗಾರ ಹಸ್ರೆಲ್ಲ ಚೆನ್ನಾಗೈತೇನು ಬದುನಾಗೆ?
ಹ್ಞೂ ಕಣೆ, ಚೆನ್ನಾಗೈತೆ. ಅಲ್ಲೊಂದ್ ಪಕ್ಕದಾಗೆ ಹೊಲ ಹಾಳ್ ಬಿದತಿ, ಅಲ್ಲಂತ್ರು ಹಸುರಂತೂ ಭಾರಿ ಚೆನ್ನಾಗೈತಿ. ಅಲ್ಲಿ ಬಿಡಂತ ಬಾ, ಹೊಟ್ಟೆ ತುಂಬ ಮೇಯ್ತವೆ.
ಹಂಗಾದ್ರೆ ಬರ್ತೀನಿ ತಗೊಳಕ್ಕ. ಹಸು ಮತ್ತೆ ಹಿಡ್ಕೊಂಬಂದ್ರೆ ನನಗೆ ಅದೊಂದು ದೊಡ್ಡ ಕೆಲಸ. ಅದನ್ನ ಹಿಡ್ಕೊಂಬಂದ್ರೆ ತಗ ಅವುಗಳು ಮೇಯ್ತವೆ, ಅತ್ಲಾಗ ಗೊಬ್ಬರ ಹಾಕೋ ಕೆಲಸನ ತಗ ಮತ್ತೆ ಹಿಡ್ಕೊಂಬರ್ತೀನಿ ಹಸುಗಳ್ನ.
ಹ್ಞೂ, ಸರಿ ಸರಿ, ಹಂಗೆ ಮಾಡು. ಉಂಡೆ ಇಲ್ಲ ಏನ?
ಏ, ಎಲ್ಲ ಅಡುಗೆ ಮಾಡಿಟ್ಟು ನಾಲ್ಕು ಬಟ್ಟಿದ್ವು ಅಂತ ತೊಳೆದಾಕಿದೆ. ನಂದೆಲ್ಲ ಇವತ್ತು ಅಡುಗೆ ಬೇಗನೆ ಆಯ್ತು. ಇನ್ನು ಉಂಡುಲ್ಲ, ಬಟ್ಟೆ ತೊಳೆದಾಕಿ ಉಣ್ಣಣ ಅಂತಂದು ಬಟ್ಟೆ ತೊಳೆದಾಕಕ್ಕೆ ಬಂದಿದ್ದೆ. ಇನ್ನೇನು ಬಟ್ಟೆ ತೊಳೆದಾದ ಒಣ ಹಾಕಿದ್ನ್ಯಾ, ಇನ್ನೇನು ಉಂಡು ಬಿಟ್ಟು ಬರ್ತೀನಿ ತಗ. ನೀನು ಈ ಕಡೆ ಸಹ ಹೋಕರ, ಈ ಕಡೆ ಕೂಗು, ಬರ್ತೀಯಲ್ಲ ಈ ಕಡೆಗೆ ಹೋಕರ. ಒಂದು ಕೂಗು, ಬರ್ತೀನಿ.
ಹ್ಞೂ, ಸರಿ ಸರಿ, ಹಂಗೆ ಮಾಡು. ಹ್ಞೂ ಹ್ಞೂ ನಾನು ಈ ಕಡೆ ಹೋಗರ ದಾರೆ ಕೂಗ್ನಿ. ಸರಿ ತಗ. ಬರುವಂತೆ.
ಹ್ಞೂ, ಹಂಗೆ ಮಾಡಕ್ಕ, ಹೋಗಕ್ಕರ ಕೂಗು, ಬರ್ತೀನಿ.
ಸರಿ ಆತಂಗಾರೆ. ರಂಗಮ್ಮನ ಹೇಳಿದ್ನೆಲ್ಲ ಬರ್ತೀನಿ ಅಂತ ಹೇಳಿದಳೆ. ರಂಗಮ್ಮ ಒಬ್ಳು, ನೀನೊಬ್ಳ ಅಲ್ಲ, ಇನ್ನೊಬ್ಳಿಗೆ ಯಾರಿಗಾರ ಹೇಳ್ತೀನಿ. ನಾನು ಇನ್ನೊಬ್ರಿಗೆ ಯಾರಿಗಾರ ಹುಡುಕ್ತಂತ ಹೋಗ್ಕು ನಾನು.
ಕೆಂಚಮ್ಮ ಮನೆಗಿದ್ಲು ನೋಡಕ್ಕ, ಬರ್ತಾಳೇನ ಕೇಳು. ಅವಳದು ಏನು ಕೆಲಸ ಇಲ್ಲ ಅನ್ಸುತ್ತೆ, ಮನೆಗಿದ್ಲು ನೋಡು, ಕೇಳು ನೋಡು, ಬರ್ತಾಳೇನ.
ಅವಳು ಇವತ್ತು ಯಾವ್ದಾರ ಕೂಲ್ಗೀಲ್ಗೆಲ್ಲ ಹೇಳ್ಕೊಂಡಳ ಏನೋ, ಯಾರಿಗೆ ಗೊತ್ತು.
ಏ, ನಿನ್ನೆ ಸಿಕ್ಕಿದ್ಲವ, ನಾಳೆ ಯಾವುದು ಕೂಲಿ ಇಲ್ಲ ಅಂತ ಹೇಳ್ತಿದ್ಲು, ಒಂದ್ಸಲಿ ಕೇಳಿ ನೋಡೋಣ.
ಹಂಗಾದ್ರೆ ಒಕ್ಕುನ್ ತಡಿ, ನೋಡ್ತೀನಿ, ಕೇಳ್ತೀನಿ. ಬರ್ತಾಳೇನು ಯಾವ್ದಾರ ಕೂಲಿಗೆ ಹೇಳ್ಕೊಂಡಳು ಕೇಳ್ತೀನಿ.
ಹ್ಞೂ, ಹೋಗಿ ಕೇಳಿ ನೋಡು.
ಸರಿ, ಮತ್ತೆ ನೀನ್ ಗಡಗಡ ಉಂಡ್ಬಿಟ್ಟು ರೆಡಿಯಾಗಿ ಬರ್ತೀನಿ.
ಹ್ಞೂ, ಸರಿ ಹೋಗು. ದಿನ ಬರೀ ಹಸು ಮೇಯ್ಸೋದೇ ಕೆಲಸ ಆಗ್ತಿತ್ತು, ಇವತ್ತು ಹೆಂಗ ಒಂದು ಕೂಲಿನೂ ಸಿಕ್ಕತ್ತೆ. ಜೊತೆಗೆ ಆಕಳುಗಳು ಹೊಟ್ಟೆ ತುಂಬ ಮೇಯ್ತವೆ, ಅವುಗಳನ್ನು ಮೇಯಿಸ್ಕೊಂಡು ಗೊಬ್ಬರ ಹಾಕೋ ಕೂಲಿ ಕೆಲಸನೂ ಮಾಡ್ಕೊಂಬರೋಣ ಇವತ್ತು.
ಲೇ ಕೆಂಚಮ್ಮ, ಇದೇನೆ ಮನೆಗೆ? ಅವಳೇನು ಇರಂಗುಲ್ಲ, ಮನೆ ಬೇರೆ ಬಾಗ್ಲಾಕೈತೆ, ಎಲ್ಲೋಗಿದ್ದಾಳೆ ಏನೋ. ಲೇ ಪಾಪ, ಬಾರೆ ಇಲ್ಲಿ. ಏನಜ್ಜಿ? ಕೆಂಚಮ್ಮ ಎಲ್ಲೋಗಿದ್ದಾಳೆ? ಮನೆ ಬಾಗ್ಲಾಕೈತೆ, ಕಾಣಿಸ್ತಾ ಇಲ್ಲ.
ಏ, ಅವಕ್ಕ ಮನೆಯಿಂದ ಐತ್ ನೋಡು, ಬಾಗ್ಲಾಕಿರ್ತತಿ, ಹಿತ್ಲಾಗಿರ್ತತ್ ನೋಡೋಗು.
ಹೌದೇನು? ಒಂಚೂರು ಕೂಗ್ ಹೋಗ ಪಾಪ, ರುದ್ರಕ್ಕ ಬಂದತೆ ಅಂತ ಹೇಳು, ಹಂಗಾರೆ ಬರ್ತಾಳೆ. ಏ ಹೋಗಜ್ಜಿ, ನೀನೇ ಬೇಕಾರೆ ಕರ್ಕ, ನಾನು ಆಟ ಆಡಕ್ ಹೋಗ್ಬೇಕು. ಅಯ್ಯ, ಒಂಚೂರು ಹೇಳಿದ್ರೆ ಏನಕ್ಕತಿ? ಹೋಗ್ ಕೂಗ್ ಹೋಗ್, ಏನು ಆಗಲ್ಲ, ಹೋಗಂತ ಆಟ ಆಡಕ್ಕೆ.
ಈ ಒಜ್ಜೊಂದು ಕೂಗಕ್ ಬಂದತೆ, ಹೋಗಲ್ಲ, ಮನೆಯಿಂದ ಹೋಗಿ ಕೂಗಕ್ ಬಿಟ್ಟು ಮತ್ತೆ ನನಗೆ ಹೇಳ್ತತಿ.
ಏ ಹೋಗ್ಲ, ಏನು ಆಗಲ್ಲ, ಕೂಗ್ ಒಂಚೂರು. ಏ ಹೋಗಜ್ಜಿ, ಬೇಕಾದ್ರೆ ನೀನು ಕೂಗೋ. ಅಲ್ಲ, ಇವನ ಎಷ್ಟು ಜಂಬೈತ್ ನೋಡಿ ಇವನಿಗೆ. ಒಂಚೂರು ಹಿಂಗ್ ಕೂಗು ಅಂತ ಹೇಳಿದ್ರೆ ಹಂಗೆ ಹೋಗ್ತಾನೆ. ಆಕಿಗೆ ನಾನು ಕರೆದ್ ಕೇಳಿಸತ್ತ ಹೆಂಗೋ. ಈ ಕಿಟಕಿಗೆ ಹಸ್ರತ್ತ ಜೋರ ಕೂಗನ್, ಬರ್ತಾಳೆ ನೋಡನ್. ಲೇ ಕೆಂಚಮ್ಮ, ಕೆಂಚಮ್ಮ! ಅಯ್ಯೋ, ಎಷ್ಟು ಕೂಗಿದ್ರಿ ಅನ್ವಳು ಹೂ ಅನ್ವಳು, ಎಲ್ಲಿ ಹೋಗಿದ್ದಾಳಪ್ಪ?
ಓ ರುದ್ರಕ್ಕ, ನೀನೇ ನಿಂಗೆ ನಮ್ಮನೆ ಹತ್ರ ಹಿಂಗ್ ಕೂಗ್ತಾ ಇದೀಯ ಬಂದು?
ಅವಳೆ ಈಕಿ ಎಲ್ಲಿಂದನೇ ಬರ್ತದಾಳೆ? ನಾನು ನೋಡಿದ್ರೆ ಇಲ್ಲಿ ಮನೆ ಹತ್ರ ಅವಾಗಿಂದ ಕೂಗ್ತಾ ಇದೀನಿ, ಹರಿಸ್ತಿದೀನಿ. ಅದಕ್ಕೆ ಯಾರು ಪಾಪ ಆಗ್ಲಿಲ್ಲ, ಹೂ ಅನ್ಲಿಲ್ಲ. ನೀನ್ ಈ ಕಡೆಯಿಂದ ಎಲ್ಲ ಬರ್ತಾ ಇದೀಯ, ಎಲ್ಲಿ ಹೋಗಿದ್ದೆ?
ಏ, ಗುಡಿಗೆ ಹೋಗಿದ್ದೆ. ಯಾಕೆ ನೀನು ಹಿಂಗ್ ಬಂದದ್ದು ಈ ಕಡೆ?
ಇವತ್ತು ಹೊಲಕ್ಕೆ ಗೊಬ್ಬರ ಹಾಕೋದಿತ್ತು ಕಣೆ. ಒಂದ್ ನಾಲ್ಕು ಜನ ಕೂಲಿಯರಿಗೆ ಹೇಳು ಅಂತ ನಮ್ಮಯ್ಯಪ್ಪ. ಅದಕ್ಕೆ ಒಂದ್ ಮೂರು ಜನಕ್ಕೆ ಹೇಳಿದೀನಿ. ಅದಕ್ಕೆ ನೀನು ಬರ್ತೀಯನ ಅಂತ ಕರಿಯನ ಅಂತ ಬಂದೆ. ಬರ್ತೀಯಾ?
ಯಾರ್ಯಾರಿಗೆ ಹೇಳಿದೀಯ? ಯಾರ್ಯಾರು ಬರ್ತಾರೆ?
ಏ, ಆ ರಂಗಮ್ಮಗೂ ನೀಲಮ್ಮಗೂ ಹೇಳಿದೀನಿ ಕಣೆ, ಬರ್ತೀನಿ ಅಂತ ಹೇಳಿದಾರೆ. ನೀನೊಬ್ಳು ಬಾ ಸಾಕು. ನೀನೊಬ್ಳು, ಮೂರು ನಾಲ್ಕು ಐದು ಜನ ಹಾಕಿವ್ ಸಾಕು.
ಏ, ಬಸಣ್ಣರ್ದ ಕಳೆ ತೆಗಿಯಕ್ಕೆ ಬರ್ತೀನಿ ಅಂತ ಹೇಳಿದ್ದೆ. ಅವ್ರೀಗ ಹೋಗ್ಲಿಲ್ಲ ಅಂದ್ರೆ ಕೇಳ್ತಾರೆ.
ಏ ಬಸಣ್ಣರ್ ತಾನೆ, ಹೇಳ್ತೀನಿ ಬಾ. ನಾನು ಇವತ್ತೊಂದಿನ ಕರ್ಕೊಂಡು ಹೋಗ್ತೀನಪ್ಪ, ಗೊಬ್ಬರ ಹಾಕಕ್ಕೆ ಕೂಲರ್ ಯಾರು ಇಲ್ಲ ಅಂತಂದು ಹೇಳ್ಕೊಂತೀನಿ ಬಾ. ಇವತ್ತೊಂದಿನ ಬಾ, ನಾಳೆ ಹೋಗಂತ ಅವ್ರದಕ್ಕೆ. ಏ ಅವನೇನಂತಾನೆ? ಏ ಅವನೇನನ್ನ ಕುಕ್ಕನ್ ಬಾರಿ, ನಾನು ಹೇಳ್ತೀನಿ. ಸರಿ ಆತು, ಹೇಳು ಮತ್ತೆ. ನಾನು ಬರ್ತೀನಿ ಮತ್ತೆ. ಹ್ಞೂ ಸರಿ, ನಾನೀಗ ಹೋಗ್ತಾ ಹೇಳೋಕ್ಕೂ ಅವನಿಗೆ. ನೀನು ಬಾ ಮತ್ತೆ. ಗಡಗಡ ಉಣ್ಣದಿದ್ದೆ ಉಂಡ್ಬಿಟ್ಟು ರೆಡಿಯಾಗ ಆ ಕಡೆಯಿಂದ ಹೋಗಕರ ಒಂದು ಕೂಗಾಕ್ತೀನಿ, ಬರಂತಿ. ಹ್ಞೂ ಸರಿ ಸರಿ ತಾ. ಹ್ಞೂ ಅಡುಗೆ ಎಲ್ಲ ಮಾಡಿಟ್ಟಿನಿ, ಉಂಡು ಬರ್ತೀನಿ ತಾ, ಹೋಗಿ ಬರ್ತೀನಿ ನಾನು. ಮತ್ತು ಅವ ಅಣ್ಣಗೆ ಹೇಳೋಗ್ಬಿಡು, ನೀನು ಹಂಗೆ ಓದಿಯ ಮತ್ತೆ. ಅವನು ಮತ್ತೆ ಹೇಳ್ಬಿಟ್ಟು ಬಂದಿಲ್ಲ ಅಂತ ಮತ್ತೆ ನನ್ನನ್ನು ಬೈತಾನೆ. ಏ ನಾನು ಹೇಳೋಗ್ತೀನಿ ಅಂತ ಹೇಳಲಿಲ್ಲ, ಈಗ ಹೋಗಕರ ಹೇಳೋಗ್ತೀನಿ ಹೋಗು. ಹ್ಞೂ ಸರಿ, ಹಂಗೆ ಮಾಡವ. ಮತ್ತೆ ಅವನ ಹತ್ರ ಯಾರು ಬೈಸ್ಕೊಂತಾರೆ? ಹೇಳ್ಬಿಟ್ಟು ಬಂದಿಲ್ಲ ಅಂತ ಸುಮ್ಮನೆ ಗೊಣ ಗೊಣ ಅಂತ ಇರ್ತಾನ ಅವನು. ಹ್ಞೂ ಸರಿ ತಗ. ಈಗ ಅವಂದಕ್ಕೆ ಬರ್ತೀನಿ ಅಂತ ಹೇಳಿ ಈಕಿಂದಕ್ಕೆ ಹೋದ್ರೆ ಅವನು ಏನು ಅನ್ಕಂತಾನೆ ಏನು. ಹೇಳ್ತೀನಿ ಅವನಿಗೆ ಅಂತ ಹೇಳಿದಳಲ್ಲ, ನೋಡೋಣ. ಕದ ಹಾಕ್ಬಿಟ್ಟು ಬೀಗನೇ ಇಲ್ಲೇ ಮುಂಡಿಗೆ ಸಿಕ್ಸೋಗಿದ್ದೆ. ಅದು ಎಲ್ಲೋತ ಏನು, ಇಟ್ಟಿದ್ದು ಕಣ್ಣಿಗೆ ಕಾಣವಲ್ದು. ಈ ಅಪ್ಪ ಬಂದೇನಾರ ತಗೊಂಡು ಮತ್ತೆ ಬೀಗ ಹಾಕೊಂಡು ಹೋದ್ನೋ ಏನು. ಇತ್ಲಾಗ ಇತ್ಲಾಗೆಲ್ಲಾರ ಐತೇನೆ ಯಪ್ಪ ನೋಡಂತಡಿ.
ಈಕಿ ಕೂಲರ್ಗೆ ಹೇಳ್ತೀನಿ ಅಂತ ಹೋದಳು, ಇನ್ನು ಈಟತ್ತಾದ್ರೂ ಬರಲಿಲ್ಲ ಅಲ್ಲ. ಏನೇ, ಯಾರಾದ್ರೂ ಬರ್ತೀನಿ ಅಂದ್ರೆ ಸಿಕ್ರ ಇಲ್ಲ?
ಏ ಹೇಳ ಬಂದಿನಪ್ಪ, ಒಂದ್ ಮೂರು ಜನಕ್ಕೆ, ಒಂದ್ ಮೂರು ಜನ ಸಿಕ್ಕರು ನೋಡು ಅಷ್ಟೇ.
ಯಾರ್ಯಾರು ಬರ್ತದಾರಿ?
ಏ ರಂಗಮ್ಮ, ನೀಲಮ್ಮ, ಕೆಂಚಮ್ಮ ಬರ್ತೀನಿ ಅಂತ ಹೇಳಿದ್ದಾರೆ.
ಸಾಕ್ ಬಿಡು, ಮೂರೇ ಜನ. ಹ್ಞೂ, ನಾವಿಬ್ರು ಐದು ಜನ ಹಾಕಿವಿ, ಸಾಕು ಸಾಕು ತಗ. ಹ್ಞೂ.
ನಾನು ಸಾಕು ಅಂದೆ ಮೂರು ಜನ, ಇನ್ನೊಬ್ರಿಗೆ ಹೇಳೋಣ ಅಂತ ಮಾಡಿದೆ. ಮತ್ತಿನ್ನತ್ತಗೆ ಸಾಕು, ನಾವಿಬ್ರು ಸೇರಿದ್ರೆ ಐದು ಜನ ಹಾಕಿವಲ್ಲ ಸಾಕು ಅಂತ ನಾನು ಬಂದೆ ತೆಗಿ.
ಹ್ಞೂ ಸರಿ ಸರಿ, ಸಾಕು, ಮೂರು ಜನ ಐದು ಜನ ಹಾಕಿವಲ್ಲಿಗೆ. ಹ್ಞೂ, ಗಡಗಡ ಉಣ್ಣು ಹೋಗಿ ನೀನು. ಹ್ಞೂ, ನಾನು ಗೊಬ್ಬರ ಚೀಲ ಎಲ್ಲ ರೆಡಿ ಮಾಡಿ ಗಡೆಗೆ ಹಾಕ್ತೀನಿ.
ಹ್ಞೂ ಸರಿ ಆತ್ ತಗ.
ಹ್ಞೂ, ಮತ್ತೆ ಗೊಬ್ಬರ ಹಾಕೋಕ್ಕೆ ಅವು ಪ್ಲಾಸ್ಟಿಕ್ ಅವು ಇವು ಡಬ್ಬೆಗಳ್ನೆಲ್ಲ ಇಟ್ಕೊಂಬಿಡು ಒಂದು ಚೀಲದಾಗ ಹಾಕ್ಯಂದು.
ಹ್ಞೂ ಸರಿ ಆತ್ ತಗ. ಅವು ಮನೆ ಹಿತ್ಲಾಗಿದ್ವಲ್ಲ ದೊಡ್ಡ ದೊಡ್ಡವು ಚೊಂಬು ಡಬ್ಬೆಗಳು, ಅವನ್ನ ಇಟ್ಕೊಳ್ಳ.
ಹ್ಞೂ, ಅವನೇ ತಗ, ಚೆನ್ನಾಗದವು ದೊಡ್ಡ ದೊಡ್ಡದಾಗಿ.
ಹ್ಞೂ ಸರಿ ಸರಿ, ನಾನು ಉಂಡು ಅವನ್ನೆಲ್ಲ ಚೀಲದಾಗ ಹಾಕ್ಯಂಡು ತುಂಬ್ಕೊಂಡ್ ಬರ್ತೀನಿ. ನೀನು ಗಡಗಡ ಗೊಬ್ಬರನೆಲ್ಲ ಹಾಕೋಗು. ಹ್ಞೂ ಮತ್ತೆ ಮಧ್ಯಾಹ್ನಕ್ಕೆ ಮಳೆ ಗಿಳೆ ಬಂದ್ರೆ ಏನು ಮಾಡ್ತಿ?
ಹ್ಞೂ ಕಣೆ, ಮಳೆನೂ ಬರಂಗೈತಿ ನೋಡು, ಮೋಡ ಹೆಂಗಾಗೈತಿ. ಮತ್ತು ಗಡಗಡ ಹಾಕ್ಯಂಬಂದ್ರತೆ ಕೆಲ್ಸ ಮುಗ್ದೋಕತಿ. ಹ್ಞೂ, ಆಮೇಲೆ ಮಳೆ ಯಾಕೆ ಬರ್ಬೋದು? ಹ್ಞೂ.
ಅದಕ್ಕೆ ಮತ್ತೆ ಹೇಳಿದ್ ಗಡಗಡ ಹೋಗು, ಏನ್ ಇನ್ನು ನಿಂತ್ಕೊಂಡು ನೋಡ್ತಾ ಇದೀಯ?
ಸರಿ ಸರಿ, ನಾನು ಒಕ್ಕೊಂಡು ಹೋಗಿ ಹೋಗಿ ನೀನು, ಲೇಟ್ ಆಕತಿ.
ಮಳೆ ಮೋಡ ಬೇರೆ ಆಗೈತಿ. ಅಯ್ಯೋ, ಎಲ್ಲಿ ಮಳೆ ಗಿಳೆ ಬರ್ತತ್ತು? ಎಲ್ಲ ಗೊಬ್ಬರ ಗಿಬ್ಬರ ಹಾಕಿದ್ಮೇಲೆ ಬರ್ಲಪ್ಪ ದೇವ್ರೆ ಮಳೆ. ಮತ್ತೆ ಗೊಬ್ಬರ ಹಾಕಕರನೆ ಬಂದ್ರೆ ಗೊಬ್ಬರ ಎಲ್ಲ ನೆಂದು ಹರಿದು ಹೋಗ್ಬಿಡ್ತತಿ. ನಡಿಯತ್ಲ ಬೇಗ ಬೇಗ ಒಳಗಡೆ ಉಂಡ್ಬಿಟ್ಟು ಎಲ್ಲ ಚೀಲಕ್ಕೆ ತುಂಬ್ಕೆನ ಅಂತ. ಇನ್ನು ಹೋಗ್ತಾ ಅವ್ರು ಬೇರೆ ಕೂಗ್ಬೇಕು, ಕೂಗು ಅಂತ ಬೇರೆ ಹೇಳಿದಾರೆ ಅವರು, ಮತ್ತೆ ಮರ್ತಿರ್ತಾರೆ ಮತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಹಳ್ಳಿಲಿ ಕೂಲಿಯರ್ನ ಹೇಗೆ ಹೊಂದಿಸ್ತೀವಿ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.